ಕಳೆದ ಕೆ ಡಿ ಪಿ ಸಭೆ ಚುನಾವಣೆ ನೀತಿ ಸಮಿತಿಗಿಂತ ಮುಂಚೆ ಆಗಿರ್ತಕ್ಕಂಥದ್ದು. ಅದಾದ ನಂತರ ಚುನಾವಣೆ ಜುಲೈ ಎಂಡ್ವರೆಗೂ ನೀತಿ ಸಮಿತಿ ಇತ್ತು. ಅದಾದ ನಂತರ ಜಿಲ್ಲಾ ಪಂಚಾಯತಿನಲ್ಲಿ ಕೆ ಡಿ ಪಿ ಸಭೆ ಆದ ನಂತರ ತಾಲೂಕಲ್ಲಿ ಕರಿತಕ್ಕಂಥದ್ದು ವಾಡಿಕೆ. ಅದ್ರ ಜೊತೆಯಲ್ಲಿ ಸದನ ಮತ್ತೊಂದು ಮಗದೊಂದು ಬರಪೀಡಿತ ಅಂದರೆ ಅತಿವೃಷ್ಟಿಯಾಗಿರ್ತಕ್ಕಂಥದ್ದು ಇದೆಲ್ಲದೂ ಇತ್ತು. ಅದಕ್ಕೆ ಸಮಯದ ಅಭಾವ, ಕಾಲಮಿತಿಯನ್ನು ನೋಡಿಕೊಂಡು ಇವತ್ತು ಈ ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಈಗ ಎರಡು ವರ್ಷ ಆಗಿರ್ತಕ್ಕಂಥ ಸರ್ಕಾರ ಬಂದೇ ಒಂದೂವರೆ ವರ್ಷ ಆಗಿಲ್ಲ. ಕೇವಲ ಮೇ ಹದಿಮೂರನೇ ತಾರೀಕು ಸರ್ಕಾರ ಬಂದಿರತಕ್ಕಂಥದ್ದೇ ಮೇ ಎಂಡಲ್ಲಿ.
ಅಲ್ಲ, ನೀತಿ ಸಮಿತಿ ನಡೆಸಿ.
ಮೇ ದೃಷ್ಟಿ ಅತಿವೃಷ್ಟಿಯಿಂದ ಕರೆಯೋಕ್ಕಾಗಿಲ್ಲ, ಸಮಯ ಕೊಡೋಕ್ಕಾಗಿಲ್ಲ. ಅದರಿಂದ ಇವತ್ತು ಕರೆದಿದ್ದೀವಿ. ತಮ್ಮ ಚರ್ಚೆಗಳೇನಿದ್ರು ಚರ್ಚೆ ಮಾಡಬಹುದು, ಮುಕ್ತ ಅವಕಾಶ ಇದೆ. ಕರೆದಿಲ್ಲ ಇದಿಲ್ಲ ಅಂತಕ್ಕಂಥದ್ದೆಲ್ಲ ಮಾರ್ಚಲ್ಲಿ ಕರೆದಿದ್ದೀವಿ, ಅದ ನಂತರ ಕರೆಯೋಕ್ಕಾಗಿಲ್ಲ. ಇಲಾಖಾವಾರು ಪ್ರಗತಿ ಪರಿಶೀಲನೆ ಮಾಡಿದ್ದೀವಿ.
ಇಲ್ಲ, ನೀವು ಸಭೆ ಕರೆದು ಮಾಡಿದ್ರೆ ಭಾರಿ ಮಳೆ, ಸಾರ್ವಜನಿಕ ಆಸ್ತಿ ಪಾಸ್ತಿ, ವಿದ್ಯಾರ್ಥಿಗಳ ಸಮಸ್ಯೆ, ವಿದ್ಯುತ್ ಸಮಸ್ಯೆ, ಗ್ರಾಮೀಣ ಪ್ರದೇಶ ಎಲ್ಲ ಸಮಸ್ಯೆ.
ಒಂದ್ ನಿಮಿಷ ಸರ್, ಒಂದ್ ಒಂದ್ ನಿಮಿಷ. ತಮಗೆ ಸ್ವತಂತ್ರ ಎಲ್ಲ ಸಮಸ್ಯೆಗಳಿಗೂ ಸಹ ನಮ್ಮ ಅಧಿಕಾರಿ.
ನೀವು ನಾವು ಕೇಳಿದ ಪ್ರಶ್ನೆ ನೀವು ಉತ್ತರ ಕೊಡಿ.
ಹೌದು, ನಾನು ಅದಕ್ಕೆ ಉತ್ತರ ಅದೇ ಕೊಡ್ಬೇಕು.
ಆದ್ರೆ ಹುಚ್ಚು ನಾಯಿ ಕಡಿದ ನಿಮ್ಮನ್ನ ಯಾಕೆ ಹುಚ್ಚು ನಾಯಿ ಕಡಿಬೇಕು?
ರೇ, ಅದಕ್ಕೆ ಉತ್ತರ ಅದನ್ನೇ ಕೊಡ್ಬೇಕು, ಬೇರೆ ಉತ್ತರ ಕೊಡೋದಕ್ಕಾಗಲ್ಲ, ಬೇರೆ ಉತ್ತರ
ಏ, ನಾವು ಹುಚ್ಚ
ಹೆಂಗೆ ನಿಮಗೆ ಹುಚ್ಚು ನಾಯಿ ಕಡಿದ್ರೆ ಬೇಲೂರು ನಾವು ಶಾಸಕರು ಹೆಂಗ್ ಮಾಡ್ಕೊಳ್ಳೋದು?
ಕೊಡೋದಕ್ಕಾಗಲ್ಲ. ನೀವು ಬೈಯಕ್ಕಾಗಲ್ಲ. ನಾನು ಯಾರನ್ನು ಬೈದಿದ್ದೀನಿ ರೀ?
ನೀವು ಯಾರಿಗಾರು ಬೈರಿ, ನಿಮಗ್ ನೀವು ಬೈಕೋಬೇಡಿ.
ನೋಡ್ರಿ, ಸಾರ್ವಜನಿಕರು ನನ್ನ ಹತ್ರ ಬರ್ತಾರೆ. ಅನಿಸಿಕೆಗಳೇನಿದೆ
ಮಾನ್ಯ ಅಧ್ಯಕ್ಷರೇ, ಐದೈದು ನಿಮಿಷ ಸಾಲಲ್ಲ.
ಅಧ್ಯಕ್ಷರೇ, ಒಂದ್ ನಿಮಿಷ ನಮಗೂ ಕೊಡಿ, ಅವಕಾಶ ಕೊಡಿ ಮಾತಾಡೋದಕ್ಕೆ.
ಫಸ್ಟ್ ನಮ್ಮ ಸ್ನೇಹಿತರು ಒಂದು ಕ್ವಶನ್ ಕೇಳಿದಾರೆ ನಿಮಗೆ ಯಾಕೆ ಕರ್ದಿಲ್ಲ ಅನ್ನೋದನ್ನ,
ಸಾಲಲ್ಲ ಸರ್ ಇದು. ನೀವು ಕೊಟ್ಟಿರೋದು ಇವತ್ತು ಕೊಟ್ಟಿದ್ದೀರಿ ಇದು.
ಕರ್ದೆ ಆಯ್ತು, ಅದಕ್ಕೆ ಆಯ್ತಲ್ರಿ.
ಅದನ್ನ ಒಂದನ್ನ ಕೇಳ್ಬಿಟ್ಟು ಆಮೇಲೆ ಸಭೆ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಎಲ್ಲರಿಗೂ.
ಕೋಡ್ ಆಫ್ ಕಂಡಕ್ಟ್ ಇತ್ತು, ಅತಿವೃಷ್ಟಿ ಇತ್ತು, ಅತಿವೃಷ್ಟಿ ಇತ್ತು, ಕೋಡ್ ಆಫ್ ಕಂಡಕ್ಟ್ ಇತ್ತು, ಕರೆದಿಲ್ಲ.
ಆಯ್ತು ಸರ್.
ಇದು ಕೂತ್ಕೊಳ್ಳಪ್ಪ, ಈಗ ಈಗ ಆಯ್ತು, ಈಗ ಆಯ್ತಲ್ವಾ?
ಅದು ಅದು ತಿಳ್ಕೊಳ್ಳಿ, ನಿಮಗೆ ನೀವು ಬೈಕೋಬೇಡಿ, ಆ ಸ್ಥಾನಕ್ಕೆ ಗೌರವ ಕೊಡಿ.
ಸಮಾಧಾನ ಕೂತ್ಕೋ. ಏನೀಗ ಪ್ರಶ್ನೆನ? ಈಗ ಒಬ್ಬೊಬ್ರು ಸದಸ್ಯರ ಆಮೇಲೆ ಮಾತಾಡ್ತೀನಿ.
ಆಯ್ತು, ನೀವು ಆಚೆಗೆ ಹೋಗಿ ಈಚೆಗೆ ಹೋಗಿ ಅಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೀವು ಉಳಿಸಬೇಕು.
ಆಗಲ್ಲ ರೀ, ಸಭೆ ನಡೆಸ್ತೀವಿ ಅಂತ ಹೇಳ್ತಾ ಇರೋದು. ಸಭೆಗೆ ನಿಮ್ಗೆ ಏನ್ ಬೇಕು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ವಿ. ಅದು ಬಿಟ್ಬಿಟ್ಟು ನೀವು ವಾದ ಮಾಡ್ತೀವಿ ಅಂದ್ರೆ
ವಾದ ಅಲ್ಲ, ನಾವು ಪ್ರಶ್ನೆ ಕೇಳ್ತಿದೀವಿ ಅಷ್ಟೇ.
ಪದ ಬಳಕೆ ಸರಿಯಾಗಿ ಮಾತಾಡಿ, ನಿಮಗೆ ನೀವು ಮಾತಾಡ್ಕೊಳ್ಳಿ.
ಪ್ರಶ್ನೆ
ಅಲ್ಲ, ನಮ್ಗೆ ಏನಾರ ಹುಚ್ಚಿಡ್ದಿದ್ಯಾ?
ಶಾಸಕರು ನಮಗೆ ಶಾಸಕ ಸ್ಥಾನದ ಮೇಲೆ ಬಹಳ ಗೌರವ ಇದೆ.
ನೀವೇ ನೀವ್ ಹೇಳ್ತಾ ಇರಿ, ನೀವು ಹುಚ್ಚ ಕಡಿತ ಅಂತ.
ಹುಚ್ಚು ನಾಯಿ ಕಡ್ದಿರೋ ಸಭೆ ನಾಯಕ ನಾಯಕರಿಗೆ ನಮ್ಮ ಬೇಲೂರು ತಾಲೂಕಲ್ಲಿ ಓಟ್ ಹಾಕಕ್ ಯಾರು ತಯಾರಿಲ್ಲ.
ಅಲ್ಲಲ್ಲ, ಓಕೆ, ನೀವ್ ಹೇಳ್ತಾ ನೀವ್ ಹೇಳ್ತಾರ ಪದ ಏನಿದೆ?
ನೀವು ಒಳ್ಳೆ ವ್ಯಕ್ತಿ, ಬುದ್ಧಿವಂತರು ಅಂತಲೇ ಹಾಕಿರೋದು.
ನೀವ್ ಹೇಳ್ತಾರ ಪದ ಏನಿದೆ ರೀ? ಒಂದ್ ಒಂದ್ ನಿಮಿಷ ರೀ.
ಹುಚ್ಚು ನಾಯಿ ಕಡ್ದಿದೆ ಅಂದ್ರೆ
ರೇ ನಂದೀಶ್, ನೀವು ನೀವು ಬರೀ ಮಾತಾ ಹುಚ್ಚನೂ ಅಲ್ಲ.
ಪದ ಕರೆಕ್ಟಾಗಿ ಬಳಸಿ, ಪಾರ್ಲಿಮೆಂಟ್ರಿ ವರ್ಡ್ ಮಾತ್ರ
ಅದೇ ಅದನ್ನೇ ನಾನು ಹೇಳ್ತಾ ಇರೋದು. ನೀವು ಹೇಳ್
ಸಭೆ ಇದೆ ಅಲ್ಲ,
ಬಳಸಿ.
ನಾನು ಹೇಳ್ತಾ ರೇ,
ನೀವು
ಪದ ಕರೆಕ್ಟಾಗಿ ಬಳಸ್ಬೇಕು.
ನಾನು ಹೇಳ್ತಾ ಇರೋದು ಕೇಳ್ರಿ.
ಗೊತ್ತಾಯ್ತಲ್ಲ, ನೀವು ಅಧಿಕಾರಿಗಳ ಹತ್ರ ಮಾತಾಡ್ದಂಗೆ ನಮ್ಮ ಹತ್ರ ಮಾತಾಡ್ಬೇಡಿ.
ಇಲ್ಲ ಇಲ್ಲ,
ಅಲ್ಲ ಅಲ್ಲ ಅಲ್ಲ, ನೀವ್ ಹೇಳ್ತಾ ಇರೋದು ಯಾರು?
ನಾನು ಸಾರ್ವಜನಿಕ ವ್ಯಕ್ತಿ. ನಾನು ಈ ಬೇಲೂರಿನಲ್ಲಿ ಇತಿಹಾಸ ಉಳ್ಳವನು, ಗೊತ್ತಿದ್ದವಂತವನು,
ನೀವು ಪದ ಸರಿ ಬಳಸಿ ನೀವು.
ಆ, ಎಲ್ಲರಿಗೂ ಗೊತ್ತಿಲ್ಲ, ಇತಿಹಾಸ ಎಲ್ಲರಿಗೂ ಗೊತ್ತಿದೆ.
ಕರೆಕ್ಟಾಗಿ ಗೊತ್ತಿದ್ದವನು. ಹಾ,
ನೀವೇನು ಇತಿಹಾಸ ಗೊತ್ತಿದೆ ಅಂದ್ಬಿಟ್ಟು ಏನ್ ತಲೆ ಮೇಲೆ ಹೊತ್ಕೊಂಡು ಕುತ್ಕೊಳಕ್ಕಾಗಲ್ಲ. ನೀವು ಸಮರ್ ಒಂದ್ ನಿಮಿಷ ರೀ, ನೀವು ಸಮರ್ಥನೆಯಿಂದ ಸಭೆಗೆ ಅವಕಾಶ ಕೊಟ್ರೆ ಸಭೆ ನಡೆಸ್ತೀವಿ, ಇಲ್ಲ ಸಭೆ ಇದ್ ಮಾಡ್ತೀನಿ.
ನೀವು ಮಾತಾಡುವಾಗ ಹುಚ್ಚು ನಾಯಿ ಕಡ್ದಿದ್ದೆ ಅಂತ ಈಚೆಗೆ ಹೋಗಿ ಅಧಿಕಾರಿಗಳ ಹತ್ರ ಹೆಂಗ್ ಬೇಕಾದ್ರೂ ಮಾತಾಡ್ತೀರ. ಅದು
ಆಯ್ತು, ಬೇಡ, ಮಾಡಿ
ಏನು
ಆಯ್ತು ಆಯ್ತು,
ಮಾಡಿ
ಆಯ್ತು, ನೀವು ಮಾಡಿ, ನಾನು ಅಧಿಕಾರಿಗಳ ಸಭೆ ಮಾಡ್ತೀನಿ.
ಹಾಕಿ. ಅಲ್ಲ, ನೀವು ನಿಂತ್ಕೊಂಡು
ಆಯ್ತು.
ಏ, ನನ್ನ ಹಕ್ಕು, ನಾನು ಅಧ್ಯಕ್ಷ. ನಿಮ್ಗೆ ನೀವು ಕುತ್ಕೊಳ್ಳಿ, ಇಲ್ಲ ಅಂದ್ರೆ ನೀವು ಹೋಗಿ, ನೀವು ಯಾರಿಗೆ ಕಂಪ್ಲೇಂಟ್ ಕೊಡ್ತೀರಾ ಕೊಡೋಗಿ.
ನೀವು ಹೋಗಿ ಅಂತ ಹೇಳಕ್ಕೆ ನಿಮಗೆ
ಹೋಗಿ ಅಂತ
ಮತ್ತೆ
ಅಧಿಕಾರ ಇಲ್ಲ,
ಹೇಳಕ್ ನಿಮಗೆ ಅಧಿಕಾರ ಇಲ್ಲ,
ಮತ್ತೆ ನೀವ್ ಹೇಳ್ತಾ ಇದೀರ ನಾವು ಹೋಗ್ತೀವಿ
ನೈತಿಕತೆ ಇಲ್ಲ ನಿಮಗೆ,
ನಿಮಗೆ ಅಧಿಕಾರ ಇಲ್ಲ.
ಅಂತ. ನೀವ್
ಅಧಿಕಾರ ಇದೆ ಅಂತ ಹೇಳಕ್ ನಿಮಗೇನ್ ಬರ್ಕೊಟ್ಟಿದೀವ ಬೇಲೂರ್ನ?
ಇದು ಮಾಡ್ತೀರಾ ನೀವು?
ನಿಮಗೆ ಬರ್ಕೊಟ್ಟಿದೀವ ಬೇಲೂರ್ನ?
ಡೋರಲ್ಲಿ ಸಭೆ ಅಂತ ಹೇಳಕ್ ಆಗೋದೇ ಇಲ್ಲ.
ಏ,
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೂ ಗೊತ್ತಿದೆ,
ದಯವಿಟ್ಟು ನೀವು ಇದನ್ನ ನೀವು
ಪ್ರಜಾಪ್ರಭುತ್ವ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇನು
ಹೇಳ್ಬಾರ್ದು. ನೀವು ಒಬ್ರು
ಕೆಲಸ ಮಾಡ್ತಾ ಇದ್ದೀನಿ.
ಫಿಫ್ಟಿ ಒನ್ ಪರ್ಸೆಂಟ್ ಕಳಿಸ್ತಾ ಇದ್ರೆ ಬಿಟ್ರೆ ಸಭೆಯಲ್ಲಿ ಹೇಳಿದ್ರೆ ಅಧಿಕಾರಿಗಳಿಗೆ ಎಚ್ಚರಿಕೆ ಇರುತ್ತೆ.
ಅಧ್ಯಕ್ಷರಾಗಿ.
ಒಂದು ಒಂದ್ ನಿಮಿಷ, ತಮ್ಮ ಹೆಸರು ನಂದೀಶ್ ಅವರು. ಬಂದಿಲ್ಲ ಇಲ್ಲಿ ನೋಡಿ, ಮಾತಾಡೋದಕ್ಕೆ ಅವಕಾಶ ಇದೆ.
ಆಯ್ತು ಆಯ್ತು ಅಧ್ಯಕ್ಷರೇ, ನೀವು ಕೇಳ್ಬೇಕಲ್ವಾ
ಇತಿ ಮಿತಿ ಮೀರಿದ್ರೆ ತುಂಬಾ ಚೆನ್ನಾಗಿ ಮಾತಾಡೋದು ನನಗೆ ಗೊತ್ತಿದೆ, ತುಂಬಾ ಚೆನ್ನಾಗಿ ಮಾತಾಡೋದು ಗೊತ್ತಿದೆ, ಅದು ಗೊತ್ತಿರ್ಲಿ.
ಅಧ್ಯಕ್ಷರೇ? ಅಲ್ಲಲ್ಲ, ನಮಿಗೂ ಮಾತಾಡಕ್ ಬರುತ್ತೆ ಅಧ್ಯಕ್ಷರೇ, ನಮಿಗೂ ಬರುತ್ತೆ.
Yes, go ahead.
We are ready.
I ರೆಡಿ ಟು ಎನಿವೇರ್.
ನಾವು ಅದರಲ್ಲಿ ಮುಲಾಜಿಲ್ಲ, ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಪ್ರಾಸ್ತಾವಿಕ ಒಂದ್ ನಿಮಿಷ
ಅದು ಹೇಗೆ ನಮಗೆ ವಿಷಯ ಗೊತ್ತಾಗೋದು ಹೇಗೆ?
ನಾವು ಆರ್ಡರ್ಸ್ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಒಂದ್ ನಿಮಿಷ ರೀ. ನಿಮಗೆ ಟೈಮ್ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು ಅಂತ ಹೇಳ್ತಾ ಇದ್ದೀರಾ. ಓಕೆ, ಕೆಡಿಪಿ ಸಭೆ ಎಷ್ಟು ದಿವಸಕ್ಕೊಂದ್ಸಲ ಕರೀತಕ್ಕಂಥದ್ದು? ಸೆಪ್ಟೆಂಬರ್ ಅಲ್ಲಿ ಒಂದು ಮಧ್ಯದಲ್ಲಿ ಒಂದು ಸಭೆ ಕರಿಬೇಕಾಯ್ತು, ಕರೆದಿಲ್ಲ.
ಹೌದು.
Is okay, ಅದೊಂದು ಸಭೆ ಪೆಂಡಿಂಗ್ ಇದೆ. ಆ ಸಭೆನ ನೆಕ್ಸ್ಟ್ ಮಂತ್, ಅಂದ್ರೆ ಈ month end either next month starting ಅಲ್ಲಿ ಕರೆಯೋಣ. ಅವಾಗ ನೀವೆಲ್ಲ ಸ್ಟಡಿ ಮಾಡ್ಕೊಳ್ಳಿ. ಇವಾಗ ಏನಿದೆ, ಇಲಾಖಾವಾರು ಅತಿದೃಷ್ಟಿಯಾಗಿ ಅನೇಕ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನೀವು ಇದನ್ನೆಲ್ಲ ಸ್ಟಡಿ ಮಾಡ್ಕೊಳ್ಳಿ. ಮತ್ತೆ ಈ ತಿಂಗಳಲ್ಲಿ ಇನ್ನೊಂದು ಸಭೆ ಕರೀತೀನಿ.